ನಾನು 3 ತಿಂಗಳ ಹಿಂದೆ ನನಗೂ ಈ ಜಿಲ್ಲೆಗೂ ಏನು ಸಂಬಂಧ ಇಲ್ಲ ಭೈರಣ್ಣವರೇ, ಆದರೆ ಕೇವಲ 3-4 ತಿಂಗಳಲ್ಲಿ ನಮ್ಮ ಪಕ್ಷದ ನೇತಾರರು ತೆಗೆದುಕೊಂಡಂಥ ತೀರ್ಮಾನಕ್ಕೆ ತಾವು ತಲೆಬಾಗಿ ನನ್ನನ್ನು 1,75,560 ಮತಗಳಿಂದ ಗೆಲ್ಲಿಸಿದ್ದೀರಿ. ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ. ನನಗಾದ ಸಂತೋಷ, ಯಾವುದೇ ಹಳ್ಳಿಗೆ ಹೋದರೆ ನಾಯಕರುಗಳು ಹೇಳಿದ್ರು ಹೊರಗಿನವರು ಹೊರಗಿನವರು ಅಂತ, ಆದರೆ ಯಾವುದೇ ಹಳ್ಳಿಯಲ್ಲಿ ನನಗೆ ಹೊರಗಿನವರು ಅನ್ನಲಿಲ್ಲ, ಏನೇನು ಅನ್ನಲಿಲ್ಲ. ನೀವೆಲ್ಲ ಸ್ವೀಕಾರ ಮಾಡಿ ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದ, ಈ ಜಿಲ್ಲೆಯ ಜನರ ಸ್ವಾಭಿಮಾನ, ಈ ಜಿಲ್ಲೆಯ ಜನರ ದೂರದೃಷ್ಟಿಯ ಚಿಂತನೆಗೆ ನಾನು ಆಭಾರಿಯಾಗಿರ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ರಾಷ್ಟ್ರದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನನ್ನನ್ನು ರಾಷ್ಟ್ರದ ಮಂತ್ರಿಯಾಗಿ ಮಾಡಿದ್ದಾರೆ. ಅಂಜನಪ್ಪನವರೇ, ನಾನು ನಿರೀಕ್ಷೆ ಮಾಡಿರಲಿಲ್ಲ, ಯಾರಿಗೂ ಹೋಗಿ ನಮಸ್ಕಾರನೂ ಹೊಡಿಲಿಲ್ಲ. ಆದರೆ ಅವರನ್ನು ಪಕ್ಷದ ರಾಷ್ಟ್ರದ ನಮ್ಮ ಪ್ರಧಾನಮಂತ್ರಿಗಳು ಅಂತ ತೀರ್ಮಾನ ಮಾಡಿದ್ಮೇಲೆ NDAನಲ್ಲಿ ನಾನು ಕ್ಯೂನಲ್ಲಿ ಹೋಗ್ತಾ ಇದ್ದೆ. ಕ್ಯೂನಲ್ಲಿ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಪ್ರಧಾನಿಗಳು ನನ್ನನ್ನು ನೋಡಿ ಇನ್ನೂ 3-4 ಜನರ ಮುಂಚಿತವಾಗಿ "VSomanna VSomanna, ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್, ಆಪ್ಕ ಕಿತ್ನೆ ಕಾಮ್ ಕಿಯಾ" ಅಂತ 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 ಅಂದರು. ಕಿತ್ನೆ ವರ್ಕ್ ಕಿಯಾ, ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್. ನಾನು ಅವತ್ತು ಹೇಳಿದೆ, ये मजे नहीं साहब, Tumkuru ಕ್ಷೇತ್ರ का वो मतदार को ही JDS BJP को ये चलना पड़ेगा ಅಂತ ನಾನು ಅವ್ರನ್ನ ವಿನಂತಿ ಮಾಡಿದೆ. ಬಂಧುಗಳೇ, ಒಂದು ಮನವಿ ಮಾಡ್ತೀನಿ. 45 ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ ಇಂಥ ಸಂದರ್ಭ ಸನ್ನಿವೇಶ ಯಾರಾದರೂ ಕೊಟ್ಟಿದ್ರೆ ಅದು ತುಮಕೂರಿನ ಮಹಾಜನತೆ, ತುಮಕೂರಿನ ಮಹಾಜನತೆ. ಈ ಜನತೆಗೆ ನಾನು ನನ್ನ ಚರ್ಮ ಸುಲಿದು ಚಪ್ಪಲಿ ಮಾಡಿಕೊಟ್ರು ಕೂಡ ನಿಮ್ಮ ಋಣವನ್ನು ತೀರಿಸೋದಕ್ಕೆ ಸಾಧ್ಯತೆ ಇಲ್ಲ. ಆ ಕೆಲಸವನ್ನು ನಾನು ಮಾಡ್ತೀನಿ, ನನಗೆ ಸ್ವಲ್ಪ ಅವಕಾಶವನ್ನು ನೀವು ಕೊಡಬೇಕು ಅನ್ನೋ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಿ.